ನಮಸ್ತೆ ಎಲ್ಲರಿಗೂ, welcome to my YouTube channel The World Of Knowledge. ನನ್ನ ವಿಡಿಯೋವನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಕಾನ್ ಒತ್ತಿ, ಬೆಲ್ ಐಕಾನನ್ನು ಒತ್ತಿದರೆ ನಿಮಗೆ ನಾವು ಮಾಡುವ ಹೊಸ ವಿಡಿಯೋವನ್ನು ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿಕಲಿ ಗಣಿತ ತರಗತಿ ಒಂದು ಭಾಗ ಒಂದರಲ್ಲಿ ರೂಪಣಾತ್ಮಕ ಪರೀಕ್ಷೆ ಒಂದು ಕಲಿಕಾಂಶಗಳನ್ನು ಬಳಸ್ಕೊಂಡು ಅಥವಾ ಕಲಿಕಾ ಫಲಗಳನ್ನು ಬಳಸ್ಕೊಂಡು ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಇಲ್ಲಿ ನೋಡ್ಬೋದು, ಕಲಿಕಾಂಶದಲ್ಲಿ ಆಕೃತಿಗಳೊಂದಿಗೆ ಪಯಣ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳನ್ನು ಇಲ್ಲಿ ಕಾಣ್ಬೋದು. ಸೊ ಈ ಕಲಿಕಾ ಫಲಗಳನ್ನು ಬಳಸ್ಕೊಂಡು ನಾವು ರೂಪಣಾತ್ಮಕ ಒಂದು ಇದರ ಬಗ್ಗೆ ಚರ್ಚಿಸೋಣ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಇಲ್ಲಿ ಕಾಣ್ಬೋದು. ವಿಷಯ ಗಣಿತ ಒಂದನೇ ಏಣಿ, ರೂಪಣಾತ್ಮಕ ಮೌಲ್ಯಮಾಪನ ಒಂದು. ಸೊ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಅಂಕಗಳು ಹದಿನೈದು ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ ಮಕ್ಕಳಿಗೆ. ಸೊ ಇಲ್ಲಿ ಫಸ್ಟಿಗೆ ಆಕೃತಿಗಳನ್ನು ಗುರುತಿಸುವಂತಹ ಒಂದು ಮೌಲ್ಯಮಾಪನ ಇದು. ಸೊ ಆಕೃತಿಗಳನ್ನು ಆಕಾರ ಗುರುತಿಸಿ ಹೊಂದಿಸು ಅಂತಿದೆ. ಸೊ ಇದಕ್ಕೆ ನಾಲ್ಕು ಅಂಕ. ಇಲ್ಲಿ ಕಾಣ್ಬೋದು, ನಾಲ್ಕು ಆಕೃತಿಗಳಿದ್ದಾವೆ: ವೃತ್ತ, ಚೌಕ, ತ್ರಿಭುಜ, ಆಯತ. ಮಕ್ಕಳು ಅದನ್ನು ನೋಡಿಕೊಂಡು ಹೊಂದಿಸ್ಬೇಕಾಗ್ತದೆ. ಇದಕ್ಕೆ ನಾಲ್ಕು ಅಂಕ. ಎರಡನೇ ಪ್ರಶ್ನೆ, ಚಿತ್ರಗಳನ್ನು ಎಣಿಸಿ ಸರಿಯಾದ ಸಂಖ್ಯೆಗೆ ವೃತ್ತ ಹಾಕು. ಸೊ ಮಕ್ಕಳು ಚಿತ್ರವನ್ನು ಎಣಿಸ್ಬೇಕು, ಸರಿಯಾದ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕಾಗುತ್ತೆ. ಸೊ ನೆಕ್ಸ್ಟು, ವಿಶೇಷತೆಯನ್ನು ಅರಿತು ವಿನ್ಯಾಸಗಳನ್ನು ಪೂರ್ಣಗೊಳಿಸಿ ಅಂತಿದೆ. ಸೊ ಇದಕ್ಕೆ ನಾಲ್ಕು ಅಂಕ. ಎರಡು ಲೆಕ್ಕಗಳನ್ನು ಕೊಟ್ಟಿದ್ದೀವಿ, ಹಾಗಾಗಿ ನಾಲ್ಕು ಅಂಕಗಳ ಪ್ರಶ್ನೆ ಇದು. ಕೊನೆಯ ಪ್ರಶ್ನೆ, ಒಂದರಿಂದ ಹತ್ತು ಸಂಖ್ಯೆಗಳನ್ನು ಹೇಳು. ಸೊ ಇದು ಮೌಖಿಕ ಪ್ರಶ್ನೆ, ಇದಕ್ಕೆ ಎರಡು ಅಂಕ. ಸೊ ನೋಡಿದ್ರಲ್ಲ, ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.